ಈಗ ಅವ್ರು ಹೇಳ್ತಾರೆ ಒಂದು ನೂರಾರು ಶವಗಳನ್ನ ಹೂತಾಕಿದ್ದೀನಿ ಅಂತ.
ಎಲ್ಲಿ ಸರ್ ಈ ಜೆ ಸಿ ಬಿ ತೆಗಿತಾನೆ ಸರ್, ಎಲ್ಲಿ ಒಂದು ಸಿಗ್ಲಿಲ್ವಲ್ಲ? ಇವ್ನು ಯಾಕೆ ಇಲ್ದ್ರೆ ಸುಳ್ಳೆಲ್ಲ ಹೇಳ್ಬೇಕು? ಈ ಹೆಗಡೆ ಅಣ್ಣ ತಂದಿರು ಪಾಪ ಯಾಕೆ ಸರ್ ಇದೆಲ್ಲ ಇದು ಮಾಡಬೇಕು? ದೇವಸ್ಥಾನಕ್ಕೆ ಒಂದು ಕೆಟ್ಟ ಹೆಸರು ತಗೊಬಂದಲ್ಲ ಈಗ, ಇದೆಲ್ಲ ತಪ್ಪಲ್ವಾ ಸರ್ ಇದು?
ಯಾಕೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ?
ಅದು ಏನೇನು ಸರ್ ದುಡ್ಡುಗೋಸ್ಕರ ಮಾಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾನೆ ಒಂದು ಅರ್ಥ ಆಯ್ತಲ್ಲ ಸರ್.
ನಿಮ್ಮನ್ನ ಏನೇನು ಕೇಳಿದ್ರು ಪೊಲೀಸ್ನವರು? ಅಲ್ಲಿ ಅಲ್ಲಿ ಹೋಗಿದ್ರಲ್ಲ, ಏನೆಲ್ಲ ಕೇಳಿದ್ರು ನಿಮಗೆ?
ಅದೇ ನಮಗೆ ಕೇಳಿದ್ ಇದೆ ಸರ್, ನಾವು ಹೇಳ್ದ್ನಲ್ಲ ಅದನ್ನೇ ಕೇಳಿದ್ರು, ಅದನ್ನೇ ನಾನು ಹೇಳ್ದೆ ಸರ್. ಸರ್ ನಾನು ಹೋಗಿ ಇಷ್ಟು ವರ್ಷ ಆಯ್ತು ಸರ್ ಕೆಲ್ಸಕ್ಕೆ ಹೋಗಿ, ನಮಗೆ ಒಂದು ಎರಡು ವರ್ಷ ಒಂದೊಂದೊಂದು ಸಿಗ್ತಾಯಿತ್ತು ಬಾಡಿ, ನ್ಯಾಣ ಹಾಕೊಂಡಿದ್ದು ಒಂದು ಸಿಗ್ತಾಯಿತ್ತು, ಅದು ಹುಳ ಬಿದ್ದು ಇದಾಗಿತ್ತು.
ನೀವೇ
ಅದೊಂದು ಎರಡು ವರ್ಷ ಆದಮೇಲೆ ನೇತ್ರ ಸ್ನಾನಗಟ್ಟೆ ಸ್ನಾನ ಮಾಡ್ತಾರೆ ನೋಡಿ, ಅಲ್ಲೊಂದು ಸಿಕ್ತು. ಅವ್ರು ಯಾರೋ ಬಂದು ಹೇಳಿದ್ರು ಮಾಹಿತಿ ಕಚೇರಿ ಬಾಡಿ ಮೇಲೆ ಬಂದು ನಿಂತಿದೆ ತೆಗೀರಿ ಅಂತಂದರು. ಆಮೇಲೆ ಪೊಲೀಸ್ನವರು ಇವರೆಲ್ಲ ಬಂದರು, ನಮ್ಮ ಮಾಹಿತಿ ಕಚೇರಿ ಎಲ್ಲ ಬಂದರು. ಬಂದಾಗ ಮೇಲೆ ತೆಗೆದು ಮಡಿಸಿ ಪ್ಯಾಕ್ ಮಾಡಿ ಆಂಬುಲೆನ್ಸವ್ರು ಕೊಟ್ಟು ಕಳ್ಸೆ ಸರ್ ನಾವು.
ನೀವು ನೂರಾರು ಶವ ಹೂತಾಕದ ಜ ಸಂದರ್ಭದಲ್ಲಿ ನೀವು ಇರ್ಲಿಲ್ವಾ?
ಇಲ್ಲ ಸರ್,
ಹಾಂ,
ಆವಾಗ ಇರಲಿಲ್ಲ ಸರ್ ನಾವು.
ನೀವು ಇದ್ರು ಅಂತ ಹೇಳ್ತಾರೆ, ನೂರು ನೂರು ಶವ ಹೂತಾಕಿದ್ರು ಆ ಟೈಮಲ್ಲಿ ನೀವು.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಅದೆಲ್ಲ ಸುಳ್ಳದು ಸರ್,
ಹಾಂ,
ಅದೆಲ್ಲ ಸುಳ್ಳದು.
ಅಲ್ಲಿ ಸುಮಾರು ಪಂಚಾಯತಿಯವರು ಹೇಳ್ತಾರೆ ಒಂದು ಇನ್ನೂರೈವತ್ತು ಶವ ಎಲ್ಲ ಮೇಲೆ ಹೂತಾಕಿ.
ಅದೇ ಸರ್, ಪಂಚ ನಾವಿದ್ದಾಗ ಪಂಚಾಯತಿಯವ್ರು ಎಲ್ಲಿ ಸರ್ ಬರ್ತಾಯಿದ್ರಲ್ಲಿ? ಪಂಚಾಯತಿಯವ್ರು ಯಾರಂತ ನಮ್ಗೆ ಗೊತ್ತೇ ಇಲ್ಲ ಒಟ್ಟಲ್ಲಿ. ನಮ್ಗೆ ಬಂದರೆ ಮಾಹಿತಿ ಕಚೇರಿಯವರು, ಡಾಕ್ಟ್ರು, ಪೊಲೀಸ್ನವರು ಇವರೇ ಬರ್ತಾ ಇದ್ದಿದ್ದು. ಆ ನೇತ್ರಾವತಿ ಇಲ್ಲಿ ಕೆಲಸ ಮಾಡ್ಕೊಂಡಿರ್ತಾರಲ್ಲ ಅವರೇ ಸರ್ ಬರೋದು. ಅವ್ರು ಬಿಟ್ರೆ ಇನ್ಯಾರು ಬರೋಲ್ಲ ಅಲ್ಲಿ.
ಅಂದರೆ ಹಾಂ,
ಮತ್ತೆ ಡ್ರೈವರ್ಗಳು ಮತ್ತು ಅಕ್ಕಪಕ್ಕ ಸ್ನಾನ ಮಾಡೋಕೆ ಬರ್ತಾರಲ್ಲ ಅವರೇ ಸರ್ ಬರೋದು. ನೋ ಬಂದು ನೋಡ್ಕೊಂಡು ವಾಸನೆ ಇದ್ರಂದ್ರೆ ಹೊಂಟೋಯ್ತಾರೆ ಅವರು. ನಾವಲ್ಲೇ ಪ್ಯಾಕ್ ಮಾಡಿ ಅದಕ್ಕೆ ಏನೇನು ಹಾಕ್ಬೇಕು ಔಷಧಿ ಹಾಕ್ಬಿಟ್ಟು ವಾಸನೆ ಇರೋದಂಗೆ ಆಂಬುಲೆನ್ಸ್ನ ಕೊಟ್ಟು ಕಳಿಸ್ಬಿಡ್ತೀನಿ.
ಈಗ ಈಗ ಧರ್ಮಸ್ಥಳದಲ್ಲಿ ಒಂದಷ್ಟು ಜಾಗದಲ್ಲಿ ಗುಂಡಿ ತೆಗೆದ್ರು, ಆ ಗುಂಡಿ ತೆಗೆದ ಜಾಗದಲ್ಲೇ ನೀವು ಹೂತಾಕಿದ್ದ ಹೆಂಗೆ ಅಂತ?
ಪೊಲೀಸ್ ಊತಾಗ್ಲಿಲ್ಲ ಸರ್, ನಾವು ಆಂಬುಲೆನ್ಸ್ನ ಕೊಟ್ಟು ಕಳಿಸ್ಬಿಟ್ಟ ನಾವು.
ಹಾಂ, ನೀವು ಹೂತಾಕಿಲ್ಲ.
ಇಲ್ಲ ಸರ್,
ಹಾಂ, ಬ ಇಳಿಸೋದು, ಶವ ಇಳಿಸೋದು, ನದಿಯಿಂದ ಎತ್ಕೊಂಡು ಬರೋದ ಮಾತ್ರ.
ಅಷ್ಟೇ ತಗೊಬಂದು ಪ್ಯಾ ದಂಡೆ ಮೇಲೆ ಮಡಗಿ ಅದನ್ನು ಪ್ಯಾಕ್ ಮಾಡಿ ಅವ್ರಿಗೆ ವಾಸನೆ ಬರೋದೇ ಥರ ಪ್ಯಾಕ್ ಮಾಡಿ ಆಂಬುಲೆನ್ಸ್ಗೂ ಕೊಟ್ಟು ಕಳಿಸ್ಬಿಡ್ತೀವಿ ನಾವು. ತಗೊಂಡೋಗಲ್ಲಿ ಇಳಿಸ್ಬಿಟ್ಟು ನೆಟ್ಟಿಗೆ ಬಂದ್ಬಿಡ್ತೀವಿ ನಾವು.
ಒಂದು ನೂರೈವತ್ತು ಶವ ಅಂತಂತಿದ್ರೆ ಕೆಲವು ಕಡೆ ಎಲ್ಲ ನೀವು ಹೇಳಿದ್ರೆ.
ಅದೆಲ್ಲ ಇಲ್ಲ ಸರ್, ಈಗ ತೆಗಿತಾನಾರೆಲ್ಲ ಒಂದು ಸಿಕ್ಲಿಲ್ವಲ್ಲ ಈಗ.
ಹಾಂ
ಈಗ ತೆಗಿಬೇಕಾದ್ರೆ ಒಂದರ ಸಿಕ್ಬೇಕಲ್ವ ಸರ್. ಈಗ ಇವ್ನು ಇಲ್ದಾರೆ ಸುಮ್ಮನೆ ಹೇಳ್ತಾನಲ್ಲ,
ಹಾಂ, ಈಗ ಅಲ್ಲಿ ಸುಮಾರು ಅನಾಥ ಶವಗಳು ಸಿಗ್ತಾ ಇತ್ತು, ಅದನ್ನೆಲ್ಲ ಕಾಡ್ಲೇ ಹೂತಾಕ್ತಾ ಇದ್ರು ಅಂತ, ಅದೆಲ್ಲ ವಿಚಾರ ಗೊತ್ತಿದೆಯಾ ನಿಮಗೆ?
ಅದೆಲ್ಲ ಇಲ್ಲ ಸರ್. ನಾವು ಅಲ್ಲೇ ಇದ್ದವ್ರು ನಮ್ಗೆ ಗೊತ್ತಿಲ್ವ ಸರ್? ಅಲ್ಲೇ ಕೆಲಸ ಮಾಡ್ಕೊಂಡಿದ್ರು ನಮ್ಗೆ ಗೊತ್ತಿಲ್ಲ ಸರ್. ನಾವು ಒಂದೇ ಒಂದು ಮನೆಯವರು, ಅವರು ನಾಲ್ಕು ಮನೆಯವರು ಒಂದು, ಅಣ್ಣ ತಮ್ಮದಿರು ಅತ್ತಿಗೆ ನಾದ್ನಿಯವ್ರು ಎಲ್ಲರೂ ಒಂದವರು.
ಅವರು ಅಲ್ಲೋದ್ಮೇಲೆ ಪರಿಚಯ ಆಗಿದ್ದ ನಿಮಗೆ? ಇಲ್ಲಿ ಪರಿಚಯ ಇಲ್ಲ?
ಇಲ್ಲಿ ಇಲ್ಲ ಸರ್, ನಾವು ಅಲ್ಲಿ ದೇವ್ ನಮ್ಮ ಅತ್ತೆ ಮಾವ ಕೆಲಸ ಮಾಡ್ಕೊಂಡಿದ್ರಲ್ಲ ಫಸ್ಟು, ಅವ್ರಿಗೆ ತುಂಬ ಹುಷಾರಿರ್ಲಿಲ್ಲ.
ಓಕೆ.
ಅವ್ರಿಗೋಸ್ಕರ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಇಲ್ಲಿ ಮದ್ದೂರಲ್ಲಿ ಇದ್ದ ನಾವು, ಇಲ್ಲಿಂದ ನಮ್ಗೆ ಅಲ್ಲಿ ಕರ್ಕೊಂಡ್ರು ಕೆಲಸ ಮಾಡೋಕ್ಕೆ ಸರ್.
ಹ್ಞೂ, ಅಲ್ಲಿ ಕೆಲಸ ಮಾಡೋದು. ಅಲ್ಲಿ ಯಾಕೆ ಬಿಟ್ಬಿಟ್ಟು ಬಂದ್ಬಿಟ್ರಿ ನೀವು ಅಲ್ಲಿ?
ನಮ್ದು ಯಾವುದೊಂದು ಕೆಲಸ ಇದು ಇದಾಗೋಯ್ತು, ನಮ್ದು ಯಾವುದೊಂದು ಕಾರ್ಯ ಆಗೋಯ್ತು.
ಹಾಂ
ನಾನು ಟೇ ಜೈಲ್ಗೆ ಹೊಂಟೋದೆ ನಾನು.
ಹಾಂ,
ಆವಾಗಿಂದ ನಾಲ್ಕೈದು ವರ್ಷ ಇರಲಿಲ್ಲ ಸರ್ ನಾನು. ಆವಾಗಲೇ ಒಂದು ನಮ್ಮ ಎರಡು ತಿಂಗಳು ನಮ್ಮ ಹೆಂಗಸ್ರು ಇದ್ರು ಅಲ್ಲಿ, ಹೆಂಗಸ್ರು ಮಕ್ಕಳೆಲ್ಲ ಅಲ್ಲೇ ಇದ್ದರು. ಆಮೇಲೆ ಅವರೇ ದುಡ್ಡು ಕೊಟ್ಟು ಕಳಿಸಿ ಅಲ್ಲಿಂದ ಸಾಮಾನು ತಲೆ ತಗೋ ಒಯ್ನೊಬ್ರು ತಗೊಬಂದ್ಬಿಟ್ರು ನಾವು ಇಲ್ಲಿಗೆ.
ಪೊಲೀಸ್ ಅವರು ಏನೆಲ್ಲ ಕೇಳಿದ್ರು ನಿಮ್ಮನ್ನ, ಏನಂತ ಕೇಳಿದ್ರು ಅವ್ರು ನಿಮಗೆ? ನೀವು ಜೊತೆಗಿದ್ರಿ ಅಂತ ಹೇಳಿದ್ರಂತೆ.
ಇಲ್ಲ ಸರ್, ಅದು ಎರಡು ತೆಗಿಬೇಕಾದ್ರೆ ಮಾತ್ರ ಅಣ್ಣ ತಮ್ಮಂದ್ರು ಜೊತೆಲಿದ್ದರು ಸರ್ ಅಷ್ಟೇ.
ಹಾಂ.
ಇನ್ನು ಅದ್ರ ಬಿಟ್ಟರೆ ಇನ್ನೇನೂ ಇಲ್ಲ ಸರ್. ಇನ್ನು ಅವರು ಇನ್ನು ಯಾವಾಗ ಮಾಡಿದ್ರು ನಮಗೆಲ್ಲ ಗೊತ್ತಿಲ್ಲ ಸರ್. ಅದು
ನಿಮ್ಮ ಪೊಲೀಸವ್ರು ಎಷ್ಟೊತ್ತು ಎಂಕ್ವೈರಿ ಮಾಡಿದ್ರು ಅಲ್ಲಿ ಕರ್ಕೊಂಡು ಹೋಗಿದ್ರು?
ಅಲ್ಲಿ ಒಂದು ಒಂದು ಅರ್ಧ ಗಂಟೆನೇ ಅಷ್ಟೇ, ಅಷ್ಟೇ ಅರ್ಧ ಗಂಟೆನೇ, ಅರ್ಧ ಗಂಟೆನೂ ಇಲ್ಲ ಕಾಣ್ತದೆ ಅಷ್ಟೇ.
ಅಷ್ಟೇ. ಹಾಂ, ಇಲ್ಲೇ ಬಂದು ಅವರೇ ಕರ್ಕೊಂಡು ಹೋಗಿದ್ರಾ?
ಹ್ಞೂ, ಇಲ್ಲೇ ಬಂದು ಕಾರಲ್ಲಿ ಕರ್ಕೋದ್ರು ಸರ್.
ಹಾಂ. ಅವರು ಆ ಮೂಲತಃ ವ್ಯಕ್ತಿ ಎಲ್ಲಿಯವರು ಅವರು?
ಯಾರು ಹೇಳಿ?
ಮಾಸ್ಕ್ ಹಾಕೊಂಡಿರೋರು ತಮಿಳ್ನಾಡವರಾ?
ತಮಿಳ್ನಾಡವ್ರವರು. ಹ್ಞೂ, ಅಲ್ಲಲ್ಲ ಸರ್, ಕರ್ನಾಟಕದವ್ರಲ್ಲ, ತಮಿಳ್ನಾಡವ್ರು, ಎಲ್ಲ ತಮಿಳ್ನಾಡವ್ರವರು, ಕೊಳ್ಳೇಗಾಲದವರು.
ಕರ್ನಾಟಕದವರಲ್ಲ ಅಲ್ಲ? ಹಾಂ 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 ಹಾಂ. ನಿಮಗೆ ಅದು ಅಲ್ಲೋದ್ಮೇಲೆ ಗೊತ್ತಾಗಿದ್ದು ಪರಿಚಯ?
ಅಲ್ಲಿ ಹೋದ್ಮೇಲೆ ಪರಿಚಯ ಆಗಿದ್ದು. ನಮ್ಮ ಮಾವ ನಮ್ಮ ಅತ್ತೆ ಎಲ್ಲ ಅಲ್ಲಿ ಕೆಲಸ ಮಾಡ್ಕೊಂಡಿದ್ರಲ್ಲ, ಆವಾಗ ಗೊತ್ತಾಗಿದ್ದು ನಮಗೆಲ್ಲ.
ಹಾಂ. ಈಗ ವೀರೇಂದ್ರ ಹೆಗ್ಡೆ ಅವರು ಹೇಳ್ತಿದ್ರು ಶವತಕ್ಕೆ ಅಂತ ಸುಮಾರು ಜನ ಹೇಳ್ತಾರೆ.
ಹ್ಞೂ, ಅದೆಲ್ಲ ಸುಳ್ಳು ಸರ್ ಅದೆಲ್ಲ.
ಹಾಂ.
ಈಗ ಜೆ ಸಿ ಪಿಲೆಲ್ಲ ತೆಗಿತಾನೆ ಇರತ್ತಾನೆ, ಒಂದರ ಒಂದು ಸಿಕ್ಬೇಕು ತಾನೆ, ಒಂದು ಸಿಗ್ತಾ ಇಲ್ಲ. ಇವನ್ ಯಾಕೆ ಸುಮ್ಮನೆ ದನಿಯವ್ರಿಗೆಲ್ಲ ಸುಮ್ಮನೆ ಯಾಕೆ ಸುಳ್ಳು ಹೇಳಿ ಇದು ಮಾಡ್ತಾವನೆ? ಈಗ ತೆಗಿತಾ ಇರ್ಬೇಕಾದ್ರೆ ಒಂದರ ಒಂದು ಸಿಕ್ಬೇಕು, ಅದನ್ನ ನಂಬ್ತಾರೆ ಯಾರೋ ಜನ ನಂಬ್ತಾರೆ.
ಸುಮ್ಮನೆ
ಈಗ ಯಾರೋ ನಂಬ್ತಾನೆ ಇಲ್ವಲ್ಲ, ಒಂದು ಸಿಗ್ತಾ ಇಲ್ಲ. ಈಗ ನಾವು ಟಿ ವಿ ನೋಡ್ತಾನೆ ಇದೀವಿ, ಟಿ ವಿಗ ಒಂದು ಸಿಗ್ತಾನೆ ಇಲ್ಲ. ಸುಮ್ಮನೆ ದ ದನಿಗಳು ಅಲ್ಲಿ ಎಲ್ಲ ಸುಳ್ಳು ಹೇಳ್ಬೇಕು?
ಆ ಥರ ಏನು ಹೇಳಿರಲಿಲ್ಲ ಊತಾಕೋದು ಅಂತ.
ಇಲ್ಲ ಸರ್. ಹಾಂ ಹಾಂ,
ನಿಮ್ಮ ಅವ್ರನ್ನ ಯಾರು ಮಾತಾಡಿಸ್ತಿರ್ಲಿಲ್ಲ ವೀರೇಂದ್ರ ಹೆಗ್ಡೆ ಅವರು ಯಾರು ಆ ಥರ ಮಾತಾ ಮನೆ ಫ್ಯಾಮಿಲಿಯವರು ಯಾರು ಮಾತಾಡಿಸಿಲ್ವ ನಿಮ್ಮನ್ನ?
ಇಲ್ಲ ಸರ್. ನಾ ಅಲ್ಲೇ ಕೆಲಸ ಮಾಡ್ತಾ ಇದ್ದಲ್ಲ, ಬಂದ ತಕ್ಷಣ ನಮಸ್ಕಾರ ಮಾಡ್ತೀವಿ, ಅವ್ರು ಹಿಂಗೆ ಅನ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ ಬರ್ತಾರೆ ಅಷ್ಟೇ ಸರ್. ನಮ್ಗೇನೋ ದುಡ್ಡು ಕಾಸು ಬೇಕಾದ್ರೆ ಸರ್ ನೀವು ಬೇಕು ಅಂತಂದರೆ ಆಫೀಸ್ಗೆ ಹೋಗಂತಾರೆ, ಅಲ್ಲಿ ಹೋದ ತಕ್ಷಣ ಅಲ್ಲೇ ಚಕ್ ಅಂತ ಕೊಟ್ಬಿಡ್ತಾರೆ ಸರ್. ಕಷ್ಟ ಸುಖ ಅಂತಂದಾಗ ನಮ್ಗೆ ಅಲ್ಲೇ ಕೊಡ್ತಾರೆ ಸರ್. ನಮ್ಗಂತಲ್ಲ, ನಮ್ಮ ಐದು ಐದು ಮನೆಯವ್ರಿಗೂ ಕೊಡ್ತಾಯಿದ್ರು ಸರ್. ಯಾರಿಗೇ ಆಗಲಿ ಸರ್, ಈಗಲೂ ಬಸ್ ಚಾರ್ಜ್ ದುಡ್ಡಿಲ್ಲ ಅಂತಂದ್ರು ಮಾಹಿತಿ ಕಚೇರಿಗೆ ಹೋಗಿ ಅಂತ ಅಂದ್ಬಿಟ್ಟು ಅಲ್ಲೇ ಒಂದು ಆಫೀಸ್ ಐತೆ, ಅಲ್ಲಿ ಆಫೀಸಲ್ಲಿ ಒಂದು ಚೀಟಿ ಕೊಟ್ಟರೆ ತಗೊಂಡವ್ರಿಗೆ ಬಸ್ಸಿಗೆ ದುಡ್ಡು ಕೊಟ್ಟು ಬಸ್ ಹತ್ಸು ಕಳಿಸ್ತಾರೆ ಸರ್.
ಸಂಬಳ ಕೊಡ್ತಿದ್ರು.
ಸಂಬಳ ಕೊಡ್ತಾಯಿದ್ರು.
ಈಗ ಹೆಂಗಂದ್ರೆ ಇಷ್ಟೆಲ್ಲ ವಿಚಾರಗಳು ಬರ್ತಾ ಇದೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ ಈಗ ಧರ್ಮಸ್ಥಳದ ವಿಚಾರವಾಗಿ?
ಅದೆಲ್ಲ ಭಾಳ ಸುಳ್ಳು ಸರ್, ಅದು ಭಾಳ ಸುಳ್ಳು ಅದು.
ಈಗ ಆಚೆ ಇವ್ರು ಹೇಳ್ತಿದ್ರು ಮಾಸ್ಕ್ ಹಾಕೊಂಡಿರೋ ಹಾಂ ಅವರು,
ಅದೇ ಅದೇ ಹಾಂ ಅದೇ ಅವರೇ ಎಲ್ಲ ಮಾಡ್ತಾ ಇರೋದು ಈಗ. ಈಗ ಅವನೆಲ್ಲ ಗುಂಡಿ ಜೆ ಸಿ ಬಿ ಗುಂಡಿ ತೆಗಿಬೇಕಾರೆ ಅವ್ನ ಪಕ್ಕದಲ್ಲೇ ಎಲ್ಲ ಅವನೇ ತಾನೆ, ಪೊಲೀಸ್ನವ್ರು ಎಲ್ಲರೂ ಅವ್ರ ತಾನೆ ಬೇಕು. ತೆಗಿಬೇಕಾದ್ರೆ ಒಂದರ ಒಂದು ಬಾಡಿ ಸಿಕ್ಬೇಕಲ್ಲ ಸಗಲಿ, ಒಂದು ಮೂಳೆನಾರ ಸಿಕ್ಬೇಕಲ್ಲ ಅಲ್ಲಿ. ಸುಮ್ ಸುಮ್ಮನೆ ಯಾಕೆ ಸುಳ್ಳು ಹೇಳ್ಬೇಕು? ದನಿಗಳ ಮೇಲೆ ಯಾಕೆ ಸುಳ್ಳು ಯಾಕೆ ಸುಳ್ಳು ಯಾಕೆ ಹೇಳ್ಬೇಕು?
ನೀವು ಇನ್ನೊಂದು ಹೇಳ್ತೀರಾ, ಈಗ ಅವರು ಹೆಣ ಎತ್ತಿದ್ ಮಾತ್ರ ನೀವು ಅಂತ, ನಾವು ಊತಾಕಿದ್ದೆ ಅಂತ ಹೇಳ್ತಾರಲ್ಲ ಅವರು.
ಊತ ಆಗಿದ್ದೆಲ್ಲ ನಾವಿರಲಿಲ್ಲ ಸರ್. ಆಂಬುಲೆನ್ಸಲ್ಲಿ ಬರ್ತದೆ, ಪೊಲೀಸ್ನವ್ರು ಬರ್ತಾರೆ, ತೆಗ್ದು ನಾವು ಹಾಕೊಟ್ಟು ಕಳ್ಸೋ ಜವಾಬ್ದಾರಿ ನಮ್ದು ಅಷ್ಟೇ. ಪ್ಯಾಕ್ ಮಾಡಿ ಬೆಳ್ತಂಗಡಿ ಕಳಿಸೋ ಜವಾಬ್ದಾರಿ ನಮ್ದು ಅಷ್ಟೇ ಸರ್.
ಹ್ಞೂ. ಪೊಲೀಸರು ಏನಂತ ಕೇಳಿದ್ರು ನಿಮ್ಮನ್ನ ಅಲ್ಲಿ?
ಎಲ್ಲಿ ಬೆಳ್ತಂಗಡಿಲಿ
ಏನಂತ ಕೇಳಿದ್ರು? ಹಾಂ, ಈಗ ಹೋಗಿದ್ರಲ್ಲ ಈಗ ಮೊನ್ನೆ.
ಅದೇ ಏನಂಗಾಯ್ತು ಅಂತ ಕೇಳಿದ್ರು.
ಹಾಂ,
ನಾನು ಇದು ನಿಮ್ಮ ಹತ್ರ ಏನೇನು ಹೇಳ್ದೆ ಅದನ್ನೇ ಅಲ್ಲಿ ಹೇಳಿದೆ ನಾನು.
ಅಷ್ಟೇ ಅಷ್ಟೇ ಕೇಳಿದ್ರು.
ಹಾಂ, ಅಷ್ಟೇ ಸರ್.
ಹಾಂ.
ಇವಿಷ್ಟು ರಾಜು ಅವರ ಮಾತುಗಳಾಗಿರುವಂಥದ್ದು. ಒಟ್ಟಾರೆಯಾಗಿ ಈಗ ಮಾಸ್ಕ್ ಮ್ಯಾನ್ ಏನಿದ್ದಾನೆ ಆ ವ್ಯಕ್ತಿ ಷಡ್ಯಂತ್ರ ಮಾಡ್ತಾ ಇದ್ದಾನೆ, ಸುಮ್ಮನೆ ಹಣಕ್ಕೋಸ್ಕರ ಈ ರೀತಿಯಾದ ಕೆಲಸವನ್ನ ಮಾಡ್ತಾ ಇದ್ದಾನೆ ಅನ್ನುವಂಥ ಆರೋಪವನ್ನ ರಾಜು ಅವರು ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್, ಮಂಡ್ಯ.